ನಮಸ್ಕಾರ.
ನೋಡಮ್ಮ, ಇಲ್ಲೇ ಹೋಗಿ, ಪರವಾಗಿಲ್ಲ, ಹೋಗಿ ಚೆಕ್ ಮಾಡ್ತಾರೆ BP sugar.
Hello, ಎಲ್ಲ ಮಹಿಳೆಯರಲ್ಲಿ ವಿನಂತಿ, ಸ್ತನ ಕ್ಯಾನ್ಸರ್ಗೆ ಸಂಬಂಧಿಸಿದಂತೆ ಇಲ್ಲಿ ನೋಂದಣಿ ಮಾಡಿಬಿಟ್ಟು ಇಲ್ಲಿ ಆಂಬ್ಯುಲೆನ್ಸ್ ಅಲ್ಲಿ ಚೆಕ್ ಮಾಡಿಸ್ಕೋಬೇಕಂತ ವಿನಂತಿ. ಸ್ತನ ಕ್ಯಾನ್ಸರ್ ಇರ್ತಕ್ಕಂಥವ್ರು ಮಹಿಳೆಯರು.
ಅಷ್ಟೇ ಕೂತ್ಕೊಳ್ಳಿ, ಅಲ್ಲಾಡ್ಬೇಡಿ ಒಂದು 3 ಸೆಕೆಂಡ್.
ಸ್ವಲ್ಪ ಸೌಂಡ್ ಕಮ್ಮಿ ಮಾಡು. ತುಂಬ ಕ್ಯಾಟ್.
ಈಗ ಸಾಕು ಬೇಕಾ? ರೇಡಿಯೋ ಹಾಕ್ತಿರಲ್ಲ, TV sound ಜಾಸ್ತಿ ಬೇಕು ಅಂದ್ರೆ ನಿಲ್ಲಿಸ್ಕೊಳ್ಳಿ, ಕಮ್ಮಿ ಮಾಡಿ.
ಟಿವಿದು ತೋರಿಸ್ಬೋದಾ?
ಯಾರಿಲ್ಲ.
ಹಾಂ, ತೋರಿಸ್ಬೋದು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇಲ್ಲ, ಕರೆಂಟ್ ಇದೆ, ಕರೆಂಟ್ ಇದೆ, ಇಲ್ಲಿದೆ.
ಚಿಕ್ಕೇಗೌಡರ
ತಪಾಸಣೆಯನ್ನು ಮಾಡಿಸ್ಕೊಳ್ಬೇಕು. ಮತ್ತೆ ಔಷಧಿಯನ್ನ ವಿತರಣೆ ಮಾಡಲಾಗುತ್ತೆ. ನುರಿತ
ಹೇಳಿ.
ಏನೆಲ್ಲ ತೋರ್ಸ್ಕೊಂಡ್ರಿ? ಇಲ್ಲೇ ಬಂದು ತಗೋಬೇಕು, ನೀವು ಬರ್ಬೇಕು. ಯಾಕೆಂದ್ರೆ ನೀವು ಬರ್ಲಿಲ್ಲ ಅಂದ್ರೆ ನಿಮ್ಗೋಸ್ಕರ ಮಾಡ್ತಿರ್ತಾರೆ, ಅದು ನಿಮ್ ಪವರ್ಗೆ ಮಾಡ್ತಿರ್ತಾರಲ್ವಾ? ಹಾಗಾಗಿ ನೀವು ಬಂದು ತಗೊಂಡ್ರೆ ಅನುಕೂಲ ಆಗುತ್ತೆ. ಬರ್ಬೇಕು.
ಅಲ್ಲಿ ಕೂತ್ಕೊಳ್ಳಿ ಅಮ್ಮ, ಚೇರ್ ಇದೆ ನೋಡಿ, ಅಲ್ಲಿ ಕೂತ್ಕೊಳ್ಳಿ, ಅಲ್ಲಿ ಕೂತ್ಕೊಳ್ಳಿ.
ಇದು ಮೂಳೆ ಏನಾರು ಇದಾಗಿದೆಯಾ ಅಂತ ಚೆಕ್ ಮಾಡೋದು ಕಾಲಲ್ಲಿ. ಈ ಮಂಡಿ ನೋವು ಅದೆಲ್ಲ ಬರುತ್ತಲ್ಲ, ಅದು ಚೆಕ್ ಮಾಡೋದು.
ಹ್ಮ್.
ಟ್ರಸ್ಟ್ ವತಿಯಿಂದ ಸುಮಾರು ಒಂದು 10 ವರ್ಷಗಳಿಂದನೂ ಸತತವಾಗಿ ಪ್ರತಿ ತಿಂಗಳು ಕೊನೆಯ ಭಾನುವಾರ ನಡೆಯುವಂಥ ಒಂದು ಕಾರ್ಯಕ್ರಮ ಇದು ಹೆಲ್ತ್ ಕ್ಯಾಂಪ್. ಹೆಲ್ತ್ ಕ್ಯಾಂಪ್ನಲ್ಲಿ ಒಂದು ಮನುಷ್ಯನಿಗೆ ಏನೇನು ಅವಶ್ಯಕತೆ ಇದೆ ಅದನ್ನೆಲ್ಲ ಕಂಪ್ಲೀಟ್ ಒಂದು ನಾವೆಲ್ಲರೂ ಒಂದು ಹೊರಗಡೆ ಹಾಸ್ಪಿಟ್ಲಲ್ಲಿ ಇಲ್ಲ ಡಯಾಗ್ನೋಸ್ಟಿಕ್ ಸೆಂಟ್ರಲ್ಲಿ ಮಾಡಿಸ್ಬೇಕು ಅಂತಂದರೆ ಸುಮಾರು ಒಂದು 4,000ರಿಂದ 5,000 ರೂಪಾಯಿ ಖರ್ಚಾಗುತ್ತೆ ಇಷ್ಟೆಲ್ಲ ನಾವು ಚೆಕಪ್ ಮಾಡಿಸ್ಬೇಕು ಅಂದ್ರೆ ಆಚೆ. ಅದನ್ನು ನಾವು ಫ್ರೀಯಾಗಿ ಇಲ್ಲಿ ಪ್ರತಿಯೊಬ್ಬರಿಗೂ ನಾಗರಿಕರಿಗೂ ಸಿಗಬೇಕು. ಎಲ್ಲಿ ಬಡತನ ಇರ್ತದೆ ಅವರು ತೋರ್ಸ್ಕೊಳಕ್ಕೆ ಹೋಗಲ್ಲ, ಇಲ್ಲ ಚೆನ್ನಾಗಿದ್ದರೂ ಸಹ ತೋರ್ಸ್ಕೊಳಕ್ಕೆ ಹೋಗಲ್ಲ. ಇವತ್ತಿನ ಪರಿಸ್ಥಿತಿ ಹಂಗಾಗಿದೆ. ನಾವೆಲ್ಲ ಚೆನ್ನಾಗಿರ್ತೀವಿ ಅಂತ ಅನ್ಕೊಂಡಿರ್ತೀವಿ. ಬಂದು ಟೆಸ್ಟ್ ಮಾಡಿಸಿದಾಗಲೇ ಗೊತ್ತಾಗಿರುತ್ತೆ ಏನಾದ್ರು ಒಂದು ಸಣ್ಣ ಪುಟ್ಟ ಕಾಯಿಲೆ ಇದ್ದರೆ ನಾವು ಮುಂಚೆನೇ ತೋರಿಸಿದಾಗ ಅದಕ್ಕೊಂದು ಟ್ರೀಟ್ಮೆಂಟ್ ಅಂತ ಸಿಗುತ್ತೆ. ಏನೋ ಮಿತಿ ಮೀರೋದಾಗ ಏನಾಗುತ್ತೆ, ಎಷ್ಟು ಲಕ್ಷಾಂತರ ರೂಪಾಯಿ ಎಲ್ಲ ಎಷ್ಟು ಖರ್ಚು ಮಾಡಿದ್ರು ಜೀವ ಉಳಿಸ್ಕೊಳಕ್ಕಾಗಲ್ಲ. ಅಂತ ಒಂದು ಪರಿಸ್ಥಿತಿ ಇವತ್ತು ಇಲ್ಲಿ BP, sugar, ಕಣ್ ಟೆಸ್ಟ್ ಮಾಡಿಸುವಂಥದ್ದು, ECG ಮಾಡ್ತಾ ಇದ್ದಾರೆ. ಮೂಳೆ ಡಾಕ್ಟ್ರು ಬಂದಿದ್ದಾರೆ, ಡಾಕ್ಟರ್ ಮಹೇಂದ್ರ ಸರ್ ಬಂದಿದ್ದಾರೆ, ಸ್ಕಿನ್ ಡಾಕ್ಟ್ರು ಡಾಕ್ಟರ್ ಪವನ್ ಅಂತ ಸ್ಕಿನ್ ಡಾಕ್ಟ್ರು ಬಂದಿದ್ದಾರೆ, ಗೈನಕಾಲಜಿಸ್ಟ್ ಬಂದಿದ್ದಾರೆ, ಡಾಕ್ಟರ್ ಪುಣ್ಯ ಹಾಸ್ಪಿಟ್ಲಿಂದ ಗೈನಕಾಲಜಿಸ್ಟ್ ಬಂದಿದ್ದಾರೆ. ಮತ್ತು ಎಲ್ಲ ಥರದ್ದು ಟ್ರೀಟ್ಮೆಂಟನ್ನು ಸಹ ಇಲ್ಲಿ ಸಿಗ್ತಾ ಇದೆ. ECG ಮಾಡ್ತಾರೆ, ಎಕೋ ಮಾಡ್ತಾ ಇದ್ದಾರೆ, ಕ್ಯಾನ್ಸರ್ ಬಸ್ಸು ಸಹ ಬಂದಿದೆ, ಡೆಂಟಲ್ ಡಾಕ್ಟರ್ಗಳು ಸಹ ಇದ್ದಾರೆ. ಹಾಗಾಗಿ ಅಪೋಲೋ ಹಾಸ್ಪಿಟ್ಲು, ಮಾತೃ ಹಾಸ್ಪಿಟ್ಲು, ಡಾಕ್ಟರ್ ಪುಣ್ಯ ಹಾಸ್ಪಿಟ್ಲು ಮತ್ತು ಲಯನ್ಸ್ ಕ್ಲಬ್ಬು ಎಲ್ಲ ವತಿಯಿಂದನೂ ಸಹ ಇವತ್ತು ಕ್ಯಾಂಪ್ ನಡೀತಾ ಇರ್ತದೆ. ಸಾಕಷ್ಟು ಸಂಖ್ಯೆಯಲ್ಲಿ ಬೆಳಗ್ಗೆಯಿಂದನೂ ಸಹ 7:30ರಿಂದನೂ ಸಾಕಷ್ಟು ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಜನರು ಬರ್ತಾ ಇದ್ದಾರೆ. ನಮ್ಮ ಮುಖಂಡರೆಲ್ಲ ಇವತ್ತು ತನ್ನದೇ ಒಂದು ಡಿಪಾರ್ಟ್ಮೆಂಟ್ ವಹಿಸ್ಕೊಂಡು ಮುಗಿಯುವಂಥ ಅಷ್ಟು ಹೊತ್ತು ನಮ್ಮ ಮುಖಂಡರುಗಳು ಕೆಲಸ ಮಾಡ್ತಾರೆ, ವಾಲಂಟಿಯರ್ ಆಗಿ ಸರ್ವಿಸ್ ಕೊಡ್ತಾರೆ. ನಂತರ ಒಂದು ಏನೋ ಒಂದು ಆತ್ಮತೃಪ್ತಿ, ನಮ್ಮದು ಒಂದು ಸೇವೆ ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಮಾಡ್ತಾ ಇರೋವಂಥದ್ದು. ಹಾಗಾಗಿ ಬಹಳ ಖುಷಿ ಆಯ್ತದೆ. ನಮ್ಮ ಮಹಾಲಕ್ಷ್ಮಿ ಟ್ರಸ್ಟ್ ಎಜುಕೇಷನ್ ಟ್ರಸ್ಟು ಪ್ರತಿ ತಿಂಗಳು ಕೊನೆಯ ಭಾನುವಾರ ನಡೆಯುವಂಥ ಒಂದು ಕಾರ್ಯಕ್ರಮ ಇದು ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಇದು ಯಾವಾಗಲೂ ಮುಂದುವರ್ಕೊಂಡು ಹೋಗ್ತದೆ. ನನ್ನ ಮಕ್ಕಳು ಸಹ ಇದರಲ್ಲಿ ಡಾಕ್ಟರ್ ಮಂಜುನಾಥ್ ಗೌಡ ಮತ್ತು ಡಾಕ್ಟರ್ ಸಂಜಯ್ ಗೌಡ ಇಬ್ಬರೂ ಸಹ ಕ್ಯಾಂಪನ್ನು ತನ್ನದೇ ಆದ ಒಂದು ರೀತಿಯಲ್ಲಿ ಇವತ್ತಿನ ಕಾಲಕ್ಕೆ ಇವತ್ತಿನ ಟೆಕ್ನಾಲಜಿಗೆ ಏನೆಲ್ಲ ಬೇಕೋ ಆ ನಿಟ್ಟಿನಲ್ಲಿ ಭಾಗವಹಿಸ್ತಾ ಕಾರ್ಯಕ್ರಮ ರೂಪಿಸ್ತಾ ಇದ್ದಾರೆ. ಇಲ್ಲಿ ಬಂದಿರೋಂಥವ್ರು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಮೇಡಮ್, ಹಾಗೆ 70 ವರ್ಷ ದಾಟಿದವ್ರಿಗೆ ಕೇಂದ್ರ ಸರ್ಕಾರದಿಂದ ಒಂದು ಹೊಸ ಕಾರ್ಡ್ನ, ಆರೋಗ್ಯ ಕಾರ್ಡ್ನ ಕೊಡ್ತಾ ಇದ್ದಾರೆ ಅನ್ನೋ ಒಂದು ಮಾತು.
ಆಯುಷ್ಮಾನ್ ಭಾರತ್.
ಈ ಆಯುಷ್ಮಾನ್ ಭಾರತ್ ಅಂತ ನಮ್ಮ ಕೇಂದ್ರ ಸರ್ಕಾರದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಮೋದಿಜಿಯವರ ಸಾರಥ್ಯದಲ್ಲಿ ಇವತ್ತು 70 ವರ್ಷ ಮೇಲ್ಪಟ್ಟ ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ಇಬ್ಬರಿಗೂ ಒಂದು ಆಯುಷ್ಮಾನ್ ಭಾರತ್ ಒಂದು ಕಾರ್ಡನ್ನು ಮಾಡ್ತಾ ಇರೋವಂಥದ್ದು. ಈಗಾಗಲೇ ಕಳೆದ ಸುಮಾರು ಒಂದು 10 ವರ್ಷಗಳಿಂದಲೂ ಸಹ ಕಾರ್ಡ್ ಇತ್ತು, ಅದು ಇನ್ಸೂರೆನ್ಸ್ ಕಾರ್ಡ್ ಇತ್ತು. BPL card ಅವ್ರಿಗೆ, APL card ಅವ್ರಿಗೆ ಇರ್ತಿತ್ತು. ಅದ್ರ ಜೊತೆಗೆ ಇವತ್ತು 5 ಲಕ್ಷವರೆಗೂ ಸಹ ಒಂದು ಹಾಸ್ಪಿಟ್ಲಿಗೆ, ಉಚಿತ ಹಾಸ್ಪಿಟ್ಲ್, ಒಳ್ಳೊಳ್ಳೆ ಹಾಸ್ಪಿಟ್ಲ್ಗಳನ್ನೇ ಇವತ್ತು ಒಂದು ಹೆಲ್ತ್ ಇಶ್ಯೂಸ್ ಇದ್ದು ಬಂದಾಗ 70 ವರ್ಷ ಮೇಲ್ಪಟ್ಟವ್ರಿಗಿಂತ ಸ್ವಲ್ಪ ಏನಾಗುತ್ತೆ, ಮಕ್ಕಳು ಅವ್ರವ್ರ ಸಂಸಾರದಲ್ಲಿ ಬ್ಯುಸಿ ಇರ್ತಾರೆ, ಎಲ್ಲೋ ಒಂದು ಕಡೆ ಕಷ್ಟ ಇರ್ತದೆ, ಅವಾಗ ತಂದೆ ತಾಯಿ ನೋಡ್ಕೊಳ್ಳೋಕ್ಕಾಗದಂಥ ಪರಿಸ್ಥಿತಿ ಇರ್ತದೆ. ಒಂದು ಒಳ್ಳೆ ಯೋಜನೆ ಇವತ್ತು ನಮ್ಮ ಮಾಲೂರು ವಿಧಾನಸಭಾ ಕ್ಷೇತ್ರದ 7 ವಾರ್ಡ್ನಲ್ಲೂ ಸಹ ಒಂದೊಂದು ವಾರ್ಡ್ನಲ್ಲಿ 3 ರಿಂದ 4 ಕಡೆ ಆಫೀಸನ್ನು ತೆಗೆದು ಸಾಕಷ್ಟು ಜನಕ್ಕೆ ಇವತ್ತು ಅದನ್ನು ಆಯುಷ್ಮಾನ್ ಕಾರ್ಡನ್ನು ಮಾಡಿಸ್ತಾರಂಥದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ಸಹ ನಾವು ಹೆಲ್ತ್ ಕ್ಯಾಂಪ್ನಲ್ಲೂ ಆಯುಷ್ಮಾನ್ ಭಾರತ್ ಕಾರ್ಡನ್ನು ಮಾಡಿಸ್ತಾ ಇದ್ವಿ. ಒಂದು ಲೈನೇ ಕೂತಿದೆ ಸಾಕಷ್ಟು ಸಂಖ್ಯೆಯಲ್ಲಿ, ಅದನ್ನು ಸಹ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ವಿ.
ಅರ್ಹ ಫಲಾನುಭವಿಗಳಿಗೆ ನೀಡಿರ್ತಕ್ಕಂಥ ರೇಷನ್ ಕಾರ್ಡ್ನ BPL ಕಾರ್ಡ್ನ ರಾಜ್ಯ ಸರ್ಕಾರ ವಜಾ ಮಾಡಿದೆ ಅನ್ನೋ ಒಂದು ಆರೋಪ ಬಂದಿದೆ ಮೇಡಮ್.
ಈಗಾಗಲೇ ಕಳೆದ 3 ದಿವಸದಿಂದನೂ ಆರ್ ಅಶೋಕ್ ಅವರು ಮತ್ತು ಅಶ್ವಥ್ ನಾರಾಯಣ್ ಅವರು ನಮ್ಮ ಕ್ಷೇತ್ರದ ಶಾಸಕರು ಅದನ್ನು ನಂದಿನಿ ಲೇಔಟ್ ಮತ್ತು ನಮ್ಮ ವೃಷಭಾವತಿ ನಗರ ವಾರ್ಡ್ನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಬಡತನ ರೇಖೆಗಿಂತ ಕಡಿಮೆ ಇರುವಂಥ ಒಂದು ಕುಟುಂಬಕ್ಕೆ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ರು, ಅದ್ರ BPL ಕಾರ್ಡ್ನ ಕ್ಯಾನ್ಸಲ್ ಮಾಡಿರುವಂಥದ್ದು. ಅವ್ರ ಜೀವನ ಸಾಕೋದೇ ಕಷ್ಟ, ಒಂದು ಹಸು ಇಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಅವರು. ಅಂಥದ್ದನ್ನು ಅವರನ್ನ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಿ ಅವ್ರ ಹೊಟ್ಟೆ ಮೇಲೆ ಹೊಡೆದಂಥ ಕಾರ್ಯಕ್ರಮನ ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ಮಾಡ್ತಾ ಇದೆ. ಯಾಕಂದರೆ ಎಲ್ಲೋ ಒಂದು ಕಡೆ ಫ್ರೀ ಯೋಜನೆ ಕೊಟ್ಕೊಂಡು ಈ ರೀತಿ ತಲೆ ಮೇಲೆ ಹೊಡೆದ್ರೆ ಏನು ಪ್ರಯೋಜನ ಬರುತ್ತೆ? ಈಗ ಸಾಕಷ್ಟು ಸಂಖ್ಯೆ ಹೆಣ್ಮಕ್ಳು ಅದೇ ಹೇಳ್ತಾ ಇರೋದು, ನಮಗೆ ಫ್ರೀ ಯೋಜನೆ ಬೇಡ, ನೀವು ಫ್ರೀ ಯೋಜನೆ ಕೊಡ್ತೀವಿ ಕೊಡಿ ಅಂತ ಯಾರು ಕೇಳಿದ್ರು ಅಂತಲೇ ಹೇಳ್ತಾ ಇದ್ರು. ಹಾಗಾಗಿ ಏನು BPL ಕಾರ್ಡನ್ನು ಕ್ಯಾನ್ಸಲ್ ಮಾಡಿದ್ದಾರೆ, ಅದು ಅರ್ಹ ಫಲಾನುಭವಿಗಳಿಗೆ ಸಿಗಬೇಕು. ಆಗ ಅದೊಂದು ಕಾರ್ಯಕ್ರಮನ ಅವರು ರೂಪಿಸಲಿಕ್ಕೆ ಒಂದು ತಯಾರಿ ಮಾಡಬೇಕು ಅಂತ ನಾನು ಹೇಳಿದೆ ಅಷ್ಟೇ.
Thank you.
ಕಳೆದ 15 ವರ್ಷಗಳಿಂದ ಪ್ರತಿ ತಿಂಗಳು ಚುನಾವಣೆ ಬಂದಾಗ ಬಿಟ್ಟು ಉಳಿದಿರ್ತಕ್ಕಂಥ ಪ್ರತಿ ತಿಂಗಳು ನಡೆಯುತ್ತೆ. ಪ್ರತಿ ತಿಂಗಳು ಸುಮಾರು ಒಂದು 10,000 ಜನಕ್ಕಿಂತ ಹೆಚ್ಚಿನ ಜನಕ್ಕೆ ನೇತ್ರ ಚಿಕಿತ್ಸೆ, 40-50 ಸಾವಿರ ರೂಪಾಯಿ ಕನ್ನಡಕ ಕೊಟ್ಟಿರ್ತಕ್ಕಂಥದ್ದು, ಹಾರ್ಟ್ ಚೆಕಪ್ಪು, BP sugar ಇರೋರಿಗೆ ಒಂದೊಂದು ತಿಂಗಳಿಗಾಗುವಷ್ಟು ಟ್ಯಾಬ್ಲೆಟು. ಅದಾದ ನಂತರ ನಮ್ಮ ಕ್ಲಿನಿಕಲ್ಲಿ ಅವ್ರು ತಗೊಬೇಕು. ಕ್ಯಾನ್ಸರ್ ಚೆಕಪ್, ವಿಶೇಷವಾಗಿ ಲೇಡೀಸ್ಗೆ ಕ್ಯಾನ್ಸರ್ ಚೆಕಪ್ ಮಾಡ್ತಕ್ಕಂಥದ್ದು, ಥೈರಾಯ್ಡ್ ಚೆಕಪ್ ಮಾಡ್ತಕ್ಕಂಥದ್ದು, ECG ಮಾಡ್ತಕ್ಕಂಥ ಅದು ಪ್ರತಿ ಮಂಗಳವಾರ ನಡೆಯುತ್ತೆ. ಪ್ರತಿ ಮಂಗಳವಾರ ನನ್ನ ಕ್ಷೇತ್ರದ ಒಂದೊಂದು ವಾರ್ಡಲ್ಲಿ ನಡೆಯುತ್ತೆ. ಈ ಜನರಲ್ ಕ್ಯಾಂಪ್ಗಳು ಪ್ರತಿ ತಿಂಗಳು ಕೊನೆ ಭಾನುವಾರ ನಡೆಯುತ್ತೆ. ಮುಂದಿನ ತಿಂಗಳು ಡಿಸೆಂಬರ್ ಇರೋದ್ರಿಂದ ಎರಡನೇ ವಾರದಲ್ಲಿ ಈ ಕ್ಯಾಂಪ್ನ ನಡೆಯುತ್ತೆ. ಸುಮಾರು 1,500 2,000ದಷ್ಟು ಜನ ಬರ್ತಾರೆ, ಚೆಕಪ್ ಮಾಡಿಸ್ತಾರೆ, ರಿಜಿಸ್ಟ್ರೇಷನ್ ಮಾಡ್ತಾರೆ. ಮೂಳೆ ಸಮಸ್ಯೆ ಇರ್ಬೋದು, ECG ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಕಣ್ಣಿನ ತಪಾಸಣೆ, ಯಾರು ಆಪ್ರೇಷನ್ ಆಗಬೇಕು ಆಪ್ರೇಷನ್ನು, ಕನ್ನಡಕ ಯಾರು ಬೇಕು ಕನ್ನಡ ಆಪ್ರೇಷನ್ನು ನಾವೇ ಮಾಡಿ ಅವ್ರ ಮನೆಗೆ ಕರ್ಕೊಂಡು ಹೋಗ್ತೀವಿ.
ಆಪರೇಷನು ನೀವೇ ಮಾಡಿ.
ಇವತ್ತು ಕರ್ಕೊಂಡು ಹೋಗ್ತೀವಿ, ನಾಳೆ ಆಪ್ರೇಷನ್ ಆಗಿ ಒಂದು ದಿನ ಅಲ್ಲಿ ಮಡಿಕೊಂಡು ತಿರ್ಗಾ ಮಂಗಳವಾರ ಬೆಳಿಗ್ಗೆ ಇಲ್ಲೇ ಕರ್ಕೊಂಬಂದು ಅವ್ರವ್ರ ಮನೆಗೆ ಕಳ್ಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಆಮೇಲೆ ಇದೆಲ್ಲ ಕಾರ್ಯಕ್ರಮ ಹಲವು ಕ್ಷೇತ್ರದಲ್ಲಿ ಚುನಾವಣೆ ಬಂದಾಗ ಚುನಾವಣೆ ಜೊತೆಗೆ ಇದೆಲ್ಲ ಮಾಡೋದು ಒಂದು. ನೀವು ಏನು ಉದ್ದೇಶದಿಂದ ಈ ಥರ ಪ್ಲಾನ್?
ಏನೋ ಬಡವರಿದ್ದಾರೆ, ಮಧ್ಯಮ ವರ್ಗದ ಕುಟುಂಬ, ಅವ್ರ ಕಾಯಿಲೆ ಇದ್ದರೂ ಹಾಸ್ಪಿಟ್ಲಿಗೆ ಹೋಗೋದಿಲ್ಲ. ಬಟ್ ಇಂಥ ಕ್ಯಾಂಪಲ್ಲಿ ಕೊಳ್ಳೇಗಾಲದಿಂದ ಬಂದಿದ್ದಾರೆ, ಅವರ ಮಗಳು ಅಳಿಯನೋ ಇಲ್ಲಿರಬೇಕು, ಮಧುಗಿರಿಯಿಂದ ಬಂದಿದ್ದಾರೆ, ದೂರ ದೂರ ಊರಿಂದನೂ ಬರ್ತಾರೆ.
ನಿಮ್ಮ ಕ್ಷೇತ್ರದವ್ರು ಬರ್ತಾರೆ.
ತಮಿಳ್ನಾಡಿನ ನನ್ನ ಕ್ಷೇತ್ರದ ಯಾರೇ ಬಂದು ಆರೋಗ್ಯ ತಪಾಸಣೆ ಇದರಲ್ಲಿ ಯಾರೇ ಬಂದು ಅವರಿಗೆ ಟ್ರೀಟ್ಮೆಂಟನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ, ತಪಾಸಣೆ ಮಾಡ್ತಾರೆ. ಇದು ಚುನಾವಣೆಗೋಸ್ಕರ ಎಲ್ಲ ಮಾಡ್ತಾ ಇರೋದು, ಇದೊಂದು ಸೇವೆ ಅಂತಕ್ಕಂಥದ್ದನ್ನ ಮಾಡ್ತಾ ಇರೋದು.
ನಿಮಗಿಂತ
ಏನು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ದೇಶದ ಜನತೆಗೆ ಏನು ಕರೆ ಕೊಟ್ಟಿದ್ದಾರೆ, ಈ TB ಪೇಷಂಟ್ಗಳಿಗೆ ಕಳೆದ 34 ತಿಂಗಳಿಂದ ಒಂದು ಕರೆ ಕೊಟ್ಟು ದೇಶದ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಕಾರ್ಪೊರೇಟ್ ಸಂಸ್ಥೆಗಳು, ಅನುಕೂಲವಾಗಿರ್ತಕ್ಕಂಥ ಕುಟುಂಬ ಅವರಿಗೆ ನ್ಯೂಟ್ರಿಷನ್ ಫುಡ್ ಕೊಡಬೇಕು ಅಂತಕ್ಕಂಥದ್ದಕ್ಕೆ ಏನು ಮಾಡಿದ್ದಾರೆ, ಪ್ರತಿ ತಿಂಗಳು 1ನೇ ತಾರೀಕು ಒಂದು 140ರಿಂದ 160-70 ಜನಕ್ಕೆ ನ್ಯೂಟ್ರಿಷನ್ ಫುಡ್ಡನ್ನು ಕೊಡ್ತೇವೆ. 684 ಜನ ಕಾಯಿಲೆಯಿಂದ ಮುಕ್ತರಾಗಿದ್ದಾರೆ. ಪ್ರತಿ ತಿಂಗಳು 1ನೇ ತಾರೀಕು 9:45ರಿಂದ 10 ಗಂಟೆ ಒಳಗಡೆ ನನ್ನ ಶಾಸಕರ ಕಚೇರಿ, ಮಹಾಲಕ್ಷ್ಮಿ ಲೇಔಟ್ನಲ್ಲಿರ್ತಕ್ಕಂಥ ಕಚೇರಿ ಹತ್ರ ಆ ಕಾರ್ಯವನ್ನು ಮಾಡ್ಕೊಂಬರ್ತಾ ಇದ್ದಾರೆ. ಮತ್ತು ಡಯಾಲಿಸಿಸ್ ಸೆಂಟ್ರೂ ಅಷ್ಟೇ, ಕಳೆದ 8 ವರ್ಷದಿಂದ ಡಯಾಲಿಸಿಸ್ ಸೆಂಟರ್ ನಡೀತಾ ಇದೆ. ಒಂದು 38-40 ಸಾವಿರ ನಂಬರ್ ಡಯಾಲಿಸಿಸ್ ಆಗಿರ್ತದೆ. ಅಲ್ಲಿ ಬರ್ತಕ್ಕಂಥ ಎಲ್ಲ ಕಡುಬಡವರೇ ಅಲ್ಲಿ ಬರ್ತಕ್ಕಂಥದ್ದು. ಇದೆಲ್ಲ ಒಂದು ಸೇವೆ. ನಮ್ಮ ಮನುಷ್ಯನ ಜೀವನದಲ್ಲಿ ಹುಟ್ಟಿದ್ದೀವಿ, ಏನೆಲ್ಲ ಒಳ್ಳೇದು ಮಾಡೋದಕ್ಕೆ ಸಾಧ್ಯ ಇದೆ ಮಾಡ್ತಾ ಇದ್ದೀವಿ.
ಆಮೇಲೆ ಹಾಸ್ಪಿಟಲ್ ನಿಮ್ಮ ಏರಿಯಾದಲ್ಲಿ ಹಾಸ್ಪಿಟಲ್ ಹೇಗೆ? ಸರ್ಕಾರಿ ಆಸ್ಪತ್ರೆ ನಿಮ್ಮ
ಇಲ್ಲಿ ಸರ್ಕಾರಿ ಹಾಸ್ಪಿಟ್ಲ್ಗಳು, ಹೆರಿಗೆ ಹಾಸ್ಪಿಟ್ಲ್ ಇದೆ. ಈಗ ನಾನು ಶಾಸಕನಾದಮೇಲೆ, ನನ್ನ ಪತ್ನಿ ಡೆಪ್ಯೂಟಿ ಮೇಯರ್ ಆದಮೇಲೆ ಅದನ್ನ ಇದು ಮಾಡಿರ್ತಕ್ಕಂಥದ್ದು. ಒಂದು ವರ್ಷಕ್ಕೆ 900 ಮಕ್ಕಳಲ್ಲಿ ನವಜಾತ ಶಿಶುಗಳು ಸಿಗ್ತಕ್ಕಂಥದ್ದು ಈ ಕಾರ್ಪೊರೇಟ್ ಹಾಸ್ಪಿಟ್ಲ್ ಏನಿದೆ ಆ ಮಾದರಿಯಲ್ಲಿ ಹೆರಿಗೆ ಹಾಸ್ಪಿಟ್ಲ್ ಇದೆ. ಏನಂದರೆ ಅಲ್ಲಿ ಸೂಕ್ತವಾದ ವೈದ್ಯಕೀಯ ಸಿಬ್ಬಂದಿಯನ್ನು ಕೊಡಬೇಕು, ಅಲ್ಲಿ ನೈಟೂ ಕೊಡಬೇಕು. ಎಲ್ಲ ಕೊಟ್ಟರೆ ಭಾಷೆ 1,500 ನವಜಾತ ಶಿಶುಗಳು ಬರೀ ನಮ್ಮ ಕ್ಷೇತ್ರದವೇ ಅಲ್ಲ, ಸುತ್ತ ತಾವರೆಕೆರೆಯಿಂದ ಬರ್ತಾರೆ, ಸೊಂಡಕೊಪ್ಪದಿಂದ ಬರ್ತಾರೆ, ನೆಲಮಂಗಲದಿಂದ ಬರ್ತಾರೆ. ಯಾರು ನರ್ಸಿಂಗ್ ಹೋಮಲ್ಲಿ ಅಡ್ಮಿಟ್ ಮಾಡಿದ್ದಾರೆ, ಇಲ್ಲೊಂದು ಒಳ್ಳೆ ಹಾಸ್ಪಿಟ್ಲ್ ಐತೆ ಅಂದರೆ ಡಿಸ್ಚಾರ್ಜ್ ಮಾಡಿ ನಮ್ಮ ಹಾಸ್ಪಿಟ್ಲಿಗೆ ಬರ್ತಕ್ಕಂಥದ್ದನ್ನ ನನ್ನ ಕಣ್ಣಾರೆ ನಾನು ನೋಡಿದೆ.
ನಿಮ್ಮ ಪಕ್ಷದಲ್ಲಿ ಈ ವಿಚಾರನ ಪ್ರಸ್ತಾಪ ಮಾಡಿದ್ರೆ ನೀವು ಈ ಥರ ಮಾಡ್ತಾರೆ, ಯಾಕಂದ್ರೆ ಉಳಿದವರಿಗೂ ಮಾದರಿ ಆಗ್ಬೇಕಲ್ಲ ಇದು.
ಈಗ ನಾನು ಇದರಿಂದನೇ ನನಗೆ ಜನ ಓಟ್ ಹಾಕೋದು. ಬಡವ್ರಿಗೆ ಏನು ಸೇವೆ ಮಾಡ್ತೀನಿ, ಏನು ಸ್ಪಂದಿಸ್ತೀನಿ, ಇದರಿಂದನೇ ನಾನು ಇವತ್ತು ಏನು 4 ಚುನಾವಣೆ ಗೆದ್ದಿದ್ರೆ ನಾವು ಈ ಕೆಲಸ ಏನು ಮಾಡ್ತಾ ಇದ್ದೀವಿ, ಬರೀ ಚುನಾವಣೆಗೋಸ್ಕರ ಎಲ್ಲ ಮಾಡ್ತಕ್ಕಂಥದ್ದು. ನಾವೆಲ್ಲ ಮನುಷ್ಯನ ಜೀವನದಲ್ಲಿ ಹುಟ್ಟಿದ್ದೀವಿ, ಈ ಕೆಲಸ ಮಾಡಲೇಬೇಕು ಅಂತ ಆತ್ಮತೃಪ್ತಿಯಿಂದ ಮಾಡ್ತಕ್ಕಂಥದ್ದು.
ಮಹಾಲಕ್ಷ್ಮೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ವಿಶೇಷವಾಗಿ ನಂದಿನಿ ಬಡಾವಣೆಯಲ್ಲಿ ಭಾಳ ಬಡತನ ಇರ್ತದೆ, ಜನ ಜಾಸ್ತಿ ಇದ್ದಾರೆ. ಎಲ್ಲವನ್ನೂ ಗಮನಿಸಿ ಶಾಸಕರು ನಮ್ಮ ಗೋಪಾಲಣ್ಣವರು ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಕ್ಯಾಂಪನ್ನು ಮಾಡಬೇಕು ಅಂತ ಹೊರಟಿದ್ದೀವಿ. ಈಗಾಗಲೇ ಕ್ಯಾಂಪು 15 ವರ್ಷದಿಂದ ಕ್ಯಾಂಪನ್ನು ನಡೆಸ್ಕೊಂಡು ಬರ್ತಾ ಇರೋದು.
ಏನು ಪ್ರತಿ ತಿಂಗಳು ಮಾಡ್ತಾ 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 ಜನಕ್ಕೆ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಅದನ್ನೆಲ್ಲ ಗಮನಿಸಿ ಯಾಕೆ ಮಾಡಬಾರ್ದು, ಒಳ್ಳೇದು ಮಾಡಬಾರ್ದು ಅಂತ ಹೇಳಿ ಭಾವನೆ ಮಾಡಿ ಅವನ್ನೆಲ್ಲ ಕರೆಸಿ 20,000 ಮನೆಗೆ ಪಾಂಪ್ಲೆಟನ್ನು ಕೊಟ್ಟು ಅವನ್ನೆಲ್ಲ ಕರ್ಕೊಂಬರುವಂಥ ವ್ಯವಸ್ಥೆಯನ್ನು ಮಾಡಿದ್ವಿ. ಜನ ಈಗಾಗಲೇ ಬೆಳಗ್ಗಿಂದ 3-4 ಸಾವಿರ ಜನ ಬಂದೋಗಿದ್ದಾರೆ.
ಹ್ಞೂ.
ಈಗಾಗಲೇ ಮೊದಲಿಂದ ನಾವು BP, sugar, thyroid, heart checkup ಮಾಡುವಂಥದ್ದು ಮಾಡ್ಕೊಂಡು ಬರ್ತಾನೆ ಇದ್ವಿ. ವಿಶೇಷವಾಗಿ ಚರ್ಮದ್ದು ಚೆಕ್ ಮಾಡುವಂಥದ್ದು, ನರ ರೋಗ ತಜ್ಞರು ಚೆಕ್ ಮಾಡುವಂಥದ್ದನ್ನು ಕೂಡ ಅಳವಡಿಸಿದ್ವಿ.
ಚರ್ಮ ರೋಗ ಮೇನು.
ಕಾರಣ ಅದು ತುಂಬ ಕಾಸ್ಟ್ಲಿ, ಜನಕ್ಕೆ ಎಡ್ಕೋದಿಲ್ಲ.
ಹ್ಞೂ
ಅದನ್ನು ಯಾಕೆ ಮಾಡಬಾರ್ದು ಅಂತ ಗೋಪಾಲಣ್ಣವ್ರ ಮಗ ಮಂಜು ಅವರು ಕೂಡ ಕೂತ್ಕೊಂಡು ಚರ್ಚೆ ಮಾಡಿ ಇದನ್ನು ತರಿಸ್ಬೇಕು ಜನಕ್ಕೆ ಅಂತೇಳಿ ಒಂದು ಪ್ಲಾನ್ ಮಾಡಿ ಅವ್ರನ್ನ ಕೂಡ ತರಿಸಿದ್ವಿ. ಜನ ಅವರು ಕೂಡ ನೋಡಿ ಭಾಳ ಖುಷಿಯಾಗಿದ್ರು ಇವತ್ತು.
ಹ್ಞೂ
ಇವೆಲ್ಲ ಸಿಕ್ಕಿದೆ ನಮಗೆ, ಪುಣ್ಯ ಮಾಡಿದ್ವಿ, ನಮಗೆ ಶಾಸಕರು ಸಿಕ್ಕಿದ್ದು ಅಂತ.
ಹ್ಞೂ
ಯಾರು ಮಾಡುತ್ತಾರೆ ಇದನ್ನು? ನಮ್ಮ ನಮ್ಮ ಮನೇಲಿ ಮಾಡೋದೇ ನಮ್ಗೆ ಕಷ್ಟ. ಅಥವಾ ಹಣ ಇದೆ, ಕಾರಿದೆ, ಕರ್ಕೊಂಡೋಗಿ ತೋರಿಸೋರಿರಲ್ಲ ಅವ್ರನ್ನ ಹಾಸ್ಪಿಟ್ಲಿಗೆ. ಅವ್ರ ಮನೆ ಮಕ್ಕಳಾಗಿ ನಾವೆಲ್ಲರೂ ಕೆಲಸವನ್ನು ಮಾಡಬೇಕು ಅಂತ ಮಾಡಿ ಈ ಕೆಲಸವನ್ನು ಮಾಡಿಕೊಟ್ಟಿದ್ದೀವಿ.
ಹ್ಞೂ
ಭಾಳಷ್ಟು ಜನ ಈಗಾಗಲೇ ಬಂದು ಹೋಗಿದ್ದಾರೆ. ಕರ್ನಾಟಕ ಈಗಾಗಲೇ 32 ಜನ ಕರ್ನಾಟಕ ಬೇಕು, ಅವಶ್ಯಕತೆ ಇದೆ, ಡಾಕ್ಟ್ರು ಬರ್ಕೊಟ್ರೆ ಕೊಡಿಸ್ಕೊಡ್ತೀವಿ ಮಾಡಿದ್ವಿ.
ಹ್ಞೂ
ಈಗ ಬೆರಳೆಂಚಿನಲ್ಲಿ ಹಾರ್ಟ್ ಚೆಕಪ್ ಮಾಡುವಂಥದ್ದು ಹೊಸ ಬಂದಿದೆ ಟೆಕ್ನಾಲಜಿ, ಅದನ್ನು ಕೂಡ ಅಳವಡಿಸಿದ್ವಿ. ಅದನ್ನು ಬೆರಳಚ್ಚಿ 3 ಬೆರಳು ಇಟ್ಕೊಂಡ್ರೆ ಹಾರ್ಟ್ ಬೀಟ್ ಎಷ್ಟಿದೆ ಅಂತ ಗೊತ್ತಾಗ್ತದೆ.
ಹ್ಞೂ
90 ಡೇಸ್ ಒಳಗಡೆ ಆಗಂಗಿದ್ರೆ, ಹಾರ್ಟ್ ಫೇಲ್ ಆಗಂಗಿದ್ರೆ ಅದು ಮುನ್ಸೂಚನೆ ತೋರಿಸುತ್ತೆ. ಒಳ್ಳೆ ಹಾಸ್ಪಿಟಲ್ ಕಳಿಸ್ಬೋದು ಅಂತ ಅದನ್ನು ಕೂಡ ಈ ಸರಿ ಈಗಾಗಲೇ 3 ಕ್ಯಾಂಪಿಂದ ಅಳವಡಿಸಿದ್ವಿ.
ಹ್ಞೂ ಹ್ಞೂ
ಸರ್, ಹಾಗೆ 70 ಇಯರ್ಸ್ ಆದವ್ರಿಗೆ ಒಂದು ಆಯುಷ್ಮಾನ್ ಕಾರ್ಡ್ ಅಂತ ಕೇಂದ್ರ ಸರ್ಕಾರದಿಂದ ಒಂದು ವಿತರಣೆ ಮಾಡಲಿಕ್ಕೆ ರಿಜಿಸ್ಟ್ರೇಷನ್ ಕೂಡ ನಡೀತು.
ಈಗಾಗಲೇ ಮೋದಿಜಿಯವರು 70 ವರ್ಷ ಆದವರಿಗೆ 5 ಲಕ್ಷ ರೂಪಾಯಿನ ಆರೋಗ್ಯಕ್ಕೋಸ್ಕರ ಮಡಗಿದ್ದಾರೆ ಅವರು.
ಹ್ಞೂ
ಅದನ್ನು ಕೂಡ ಅಳವಡಿಸಿದ್ವಿ. ಎಲ್ಲ ಕಡೆ ಅದು ಸಪ್ರೇಟ್ ಟೇಬಲ್ ಹಾಕಿ ನಮ್ಮ ಕಾರ್ಯಕರ್ತರು ಕೂಡ ಕೂರಿಸಿ 70 ವರ್ಷ ಆದವರು ಆಧಾರ್ ಕಾರ್ಡ್ ತಂದು ಸಬ್ಮಿಟ್ ಮಾಡ್ತಾ ಇದ್ದೀವಿ. ಅವ್ರಿಗೆ ಏನಾಗುತ್ತಪ್ಪ ಅಂದರೆ, ಎಲ್ಲೋ ಮಕ್ಕಳು ನೋಡ್ಕೊಳ್ತಾರೆ, ನೋಡ್ಕೊಳ್ಳಲ್ಲ, ಎರಡೂ ಸಮಾಜದಲ್ಲಿ ಕೊಡ್ರಂಥದ್ದು.
ಹ್ಞೂ
5 ಲಕ್ಷ ರೂಪಾಯಿ ನನಗೆ ಬರುತ್ತೆ ಅಂದರೆ ನೆಮ್ಮದಿ ನಿದ್ರೆ ಮಾಡ್ತಾರೆ ಅವರು. ಮೋದಿ ಇದ್ರು ಭಾಳ ಒಂದು ಕೆಲಸವನ್ನು ಮಾಡಿದ್ದಾರೆ.
ಹ್ಞೂ
ಹಾಗೆ ಈ TB ಕಾಯಿಲೆ ಅನ್ನೋದೊಂದು ಇತ್ತು.
ಹ್ಞೂ
TB ಕಾಯಿಲೆ ಅನ್ನೋದು ಭಾಳ ಹಿಂದೆಯಿಂದ ಇತ್ತು. ಅದು ಬಂದರೆ ತಕ್ಷಣ ಮನೆಯಿಂದ ಆಚೆ ಮಾಡಿಬಿಡ್ತಾರೆ, ಆ ಕುಟುಂಬ ಮನೆಗೆ ಅಂಟ್ಕೊಬಿಡುತ್ತೆ ಅಂತ. 2025ಕ್ಕೆ ಸಂಪೂರ್ಣವಾಗಿ ಇಡೀ ದೇಶದಲ್ಲಿ ಅದು ಮುಕ್ತ ಆಗಬೇಕು ಅಂತ ಹೇಳಿ ಮೋದಿಜಿಯವರು ಆಜ್ಞೆ ಇತ್ತು.
ಹ್ಞೂ
ಅದನ್ನು ಗೋಪಾಲಣ್ಣ ಭಾಳ ಚೆನ್ನಾಗಿ ಅಳವಡಿಸ್ಕೊಂಡು ಅದನ್ನು ಇಡೀ ಪ್ರತಿ ತಿಂಗಳು MLA ಆಫೀಸಲ್ಲಿ ನಮ್ಮಲ್ಲಿ 360 ಜನ ವಾಸಿಯಾಗಿದ್ದಾರೆ.
ಹ್ಞೂ
ಈಗ ಇರೋದು ಇವಾಗ ಒಂದು 70-80 ಜನ ಇದ್ದಾರೆ.
ಹ್ಞೂ
ಪ್ರತಿ ತಿಂಗಳು ಮೆಡಿಸಿನ್ ಕೊಡುವಂಥದ್ದು. ಅವ್ರಿಗೆ ಶಕ್ತಿ ಇರೋದಿಲ್ಲ, ವೇಟ್ ಕಮ್ಮಿ ಆಗ್ತಾ ಇರ್ತದೆ.
ಹ್ಞೂ
ಅವ್ರಿಗೆ ಏನು ಬೇಕು ಮೊಟ್ಟೆ ಕೊಡುವಂಥದ್ದು, ಕಾಳುಗಳ ಹಣ್ಣುಗಳಿಗೆ ಕೊಡುವಂಥದ್ದು ಎಲ್ಲವನ್ನು ಕೈಯಿಂದ ಗೋಪಾಲ ಪ್ರತಿ ತಿಂಗಳು ಮಾಡ್ತಾರೆ. ಭಾಳ ಖುಷಿ ಖುಷಿಯಾಗಿದ್ದಾರೆ. ಒಬ್ಬ 28 kg ಆಗ್ಬಿಟ್ಟಿದ್ವಿ ಒಬ್ಬ, ಸತ್ತೋಗ್ತೀವಿ ಸರ್ ಆಗೋದಿಲ್ಲ ಅಂತ. ಆ ಮೆಡಿಸಿನ್ ಸ್ಟಾರ್ಟ್ ಮಾಡೋದು ಡಾಕ್ಟ್ರು ಕೊಟ್ಟರು ಅಂತ ಹೇಳಿ ನೀವು ಚೆನ್ನಾಗಿ ಓಡಾಡ್ಕೊಂಡು ಅವ್ರ ಮನೆ ಅವ್ರ ಕೆಲಸ ಮಾಡೋದು ಶಕ್ತಿ ತುಂಬಿದೆ ಈಗ.
ಹ್ಞೂ.
ನಮ್ಮ ಜಯರಾಮಣ್ಣವ್ರು ಹೇಳ್ದಂಗೆ 15 ವರ್ಷದಿಂದ ಮೆಡಿಕಲ್ ಕ್ಯಾಂಪ್ ಆರ್ಗನೈಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಕಳೆದ 4 ತಿಂಗಳಿಂದ ಡಿಫ್ರೆಂಟಾಗಿ ಆರ್ಗನೈಸ್ ಮಾಡ್ತಾ ಇದ್ದೀವಿ.
ಸೂಪರ್ ಸ್ಪೆಷಾಲಿಟಿ ಬ್ರಾಂಚ್ಗಳು, ಆರ್ಥೋಪೆಡಿಕ್ಸು, ಡರ್ಮೆಟಾಲಜಿ. ಈ ಕ್ಯಾಂಪಿಂದ ಹೊಸ ಎಡಿಷನ್ನು ನ್ಯೂರಾಲಜಿ ಆ್ಯಡ್ ಮಾಡಿದ್ದೀವಿ. ECG, ಕಣ್ಣಿನ ಪರೀಕ್ಷೆ ನಡೆಯುತ್ತೆ. ಪವರ್ ಇರೋರಿಂದವ್ರಿಗೆ ಉಚಿತವಾಗಿ ಸ್ಪೆಕ್ಟೇಕಲ್ಸ್ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ. 30ರಿಂದ 40 ಜನಕ್ಕೆ cataract operation ECG check, blood pressure, sugar, ಮತ್ತು ಮಹಿಳೆಯರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗು ಮತ್ತು ಸರ್ವೈಕಲ್ ಕ್ಯಾನ್ಸರ್ ಸ್ಕ್ರೀನಿಂಗ್. ಇಷ್ಟು ಫೆಸಿಲಿಟೀಸ್ ನಮ್ಮ ಕ್ಯಾಂಪಲ್ಲಿ ಅವೈಲೇಬಲ್ ಇದೆ.
ಎಷ್ಟು ಆಸ್ಪತ್ರೆಗಳ ಒಂದು ಸಹಯೋಗ ತಮ್ಮ ಒಂದು ಈ ಒಂದು ಕ್ಯಾಂಪ್ಗಿದೆ ಸರ್?
ಅರೌಂಡ್
ಯಾವ್ಯಾವ ಆಸ್ಪತ್ರೆ?
ಒಂದನೇದಾಗಿ ನಮ್ಮ ಮಾತೃ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ನಮ್ಮ father in law orthopedician, People Tree Hospital, Apollo Seshadripuram Hospital, ನಮ್ಮ ಡಾಕ್ಟರ್ MC ಮೋದಿ ಹಾಸ್ಪಿಟಲ್, ಇವ್ರ ಸಹಯೋಗದಿಂದ ಕ್ಯಾಂಪ್ ನಡೆಸ್ತಾ ಇದ್ದೀವಿ.
ತಾವು ಈಗ ನಡೀತಾ ಇರೋ ಕ್ಯಾಂಪಲ್ಲಿ ಈಗ ಅಡ್ವಾನ್ಸ್ ಟೆಕ್ನಾಲಜಿ ಏನೇನು ಬಂದಿದೆ ಟೆಸ್ಟ್ ಮಾಡಲಿಕ್ಕೆ, ಆ ಥರದ್ದೆಲ್ಲ ತಮ್ಮ ಒಂದು ಸಹಯೋಗದಲ್ಲಿ ಆಯೋಜನೆ ಮಾಡಿದ್ದಾರೆ ಅನ್ನೋ ಒಂದು ಮಾತಿದೆ.
ಈಗ ನಮ್ಮ ಜಯರಾಮಣ್ಣ ಅವ್ರು ಹೇಳ್ದಂಗೆ ಕನ್ಸರ್ವೇಟಿವ್ ECGಗಿಂತ ಬರೀ ಎರಡು ಫಿಂಗರ್ ಮತ್ತು ಟೋನ ಟಚ್ ಮಾಡ್ಕೊಂಡು ECG record ಆಗ್ತಾ ಇದೆ.
ಓಕೆ.
ಅದು ಮಾಡ್ತಿರೋದ್ರಿಂದ ನಮಗೆ ಒಂದು ನಾರ್ಮಲ್ ECG ಒಂದು 2ರಿಂದ 3 ನಿಮಿಷ ಮೆಷರ್ಮೆಂಟಿಗೆ ಟೈಮ್ ಆದರೆ, ಈ ECG ಒಂದು ನಿಮಿಷ ಮುಗಿಸ್ಬೋದು ನಾವು.
ಓಕೆ.
ಸೊ ನಾವು ಇದೊಂದು
ಇದು ಮುಗಿದ ಮೇಲೆ ಫರ್ದರ್ ಟ್ರೀಟ್ಮೆಂಟ್ಗೆಲ್ಲ ಹೇಗೆ?
ECGಯಲ್ಲಿ ಏನಾದರೂ ಏರುಪೇರು ಕಾಣಿಸಿದ್ರೆ ಕಾರ್ಡಿಯಾಲಜಿಸ್ಟ್ಗೆ ರೆಫರ್ ಮಾಡೋಕ್ಕೆ ನಾವು ಹೇಳ್ತೀವಿ.
ಓಕೆ.
ನ್ಯೂರಾಲಜಿ ಇದೆ. ಡರ್ಮೆಟಾಲಜಿಗೆ ನಾವು ಪ್ರತಿಯೊಂದು ಸ್ಟಿರಾಯ್ಡ್ ಕ್ರೀಮ್ಗಳು, ಆ್ಯಂಟಿ ಫಂಗಲ್, ಮಾಯ್ಶ್ಚರೈಸರ್ ಪ್ರತಿಯೊಂದು ನಾವು ಫ್ರೀಯಾಗಿ ಕೊಡ್ತೀವಿ. ನಾನು ಎಕ್ಸ್ಕ್ಲೂಸಿವ್ ಆಗಿ ಒಂದು ಫಾರ್ಮಸಿ ಸೆಟಪ್ ಮಾಡಿದ್ದೀವಿ ಆಚೆ. ಪ್ರತಿ ರೀತಿ ಮೆಡಿಕೇಷನ್, ನಮ್ಮ ಆರ್ಥೋಪೆಡಿಕ್ಸ್ ಆಗಲಿ, BP, ಶುಗರಿಗೆ, ನ್ಯೂರಾಲಜಿಗೆ ಪ್ರತಿ ರೀತಿ ಮೆಡಿಕೇಷನ್ ನಾವು ಪ್ರೊವೈಡ್ ಮಾಡ್ತೀವಿ, ಎಲ್ಲ ಉಚಿತವಾಗಿ.
ತಾವೊಬ್ಬರು ವೈದ್ಯರಾಗಿ ಈಗ 70 ಏಜ್ ಆದವ್ರಿಗೆ ಕೇಂದ್ರ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಕಾರ್ಡ್ನ ಯುಟಿಲೈಸ್ ಮಾಡ್ಕೊಂಬಂದಲ್ಲ ಸರ್, ಎಲ್ಲರೂ ಏನು ಮೆಸೇಜ್ ಕೊಡ್ತೀರಿ? 70 ವರ್ಷ ಆಗಿರೋರಿಗೆ ಕಾರ್ಡ್ ಇಶ್ಯೂ ಮಾಡ್ತಾ ಇದ್ದಾರೆ, ಅದನ್ನು ಯುಟಿಲೈಸ್ ಮಾಡ್ಕೊಳಕ್ಕೆ ಸೀನಿಯರ್ ಸಿಟಿಜನ್ಸ್ಗೆ ತಮ್ಮ ಕಡೆಯಿಂದ ಮೆಸೇಜ್.
ಪ್ರತಿಯೊಂದು ವ್ಯವಸ್ಥೆ ಈಗ ರಿಜಿಸ್ಟ್ರೇಷನ್ ಪರ್ಪಸ್ಸಿಗೆ ಮಾಡಿದ್ದೀವಿ ನಮ್ಮ ಶಾಸಕರ ಕಚೇರಿಯಲ್ಲಿ ಅಥವಾ ನಮ್ಮ ಗೃಹ ಕಚೇರಿಯಲ್ಲಿ. ಇಲ್ಲಿ ಆಗಲೇ ನಮ್ಮ ಇಲ್ಲಿ ಈ ಕ್ಯಾಂಪಲ್ಲಿ ಒಂದು 100ಕ್ಕಿಂತ ಹೆಚ್ಚು ಜನ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಆಯುಷ್ಮಾನ್ ಭಾರತ್ ಕಾರ್ಡಿಗೆ. ಮತ್ತು ಬರೀ ಗೌರ್ಮೆಂಟ್ ಆಸ್ಪತ್ರೆಗಳಿಲ್ಲ ಅದರಲ್ಲಿ, ಅಂದರೆ ಪ್ರೈವೇಟ್ ಹಾಸ್ಪಿಟ್ಲ್ಗಳು, ಮೆಡಿಕಲ್ ಕಾಲೇಜ್ ಹಾಸ್ಪಿಟ್ಲ್ಗಳು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗಳು, ಪ್ರತಿಯೊಂದು ಡಿಪಾರ್ಟ್ಮೆಂಟು ಇನ್ಕ್ಲೂಡ್ ಆಗಿರ್ತದೆ. ಬೀಟ್ ಕಾರ್ಡಿಯಾಲಜಿ ಆಗಲಿ, ಸರ್ಜರಿ ಆಗಲಿ, OBG ಆಗಲಿ, ಪ್ರತಿಯೊಂದು ಡಿಪಾರ್ಟ್ಮೆಂಟು ಇನ್ಕ್ಲೂಡ್ ಆಗಿದೆ.
ಓಕೆ.
ಗೌರ್ಮೆಂಟ್ ಸ್ಕೀಮ್ ಅಂತ ಅನ್ಕೊಂಡ್ರೆ ಕೆಲವರು ಬರೀ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂತ ಅನ್ಕೊಂತಾರೆ.
ಗೌರ್ಮೆಂಟ್ ಹಾಸ್ಪಿಟ್ಲ್ ಮಾತ್ರ.
ಇದು ಆ ಥರ ಇಲ್ಲ. ಪ್ರೈವೇಟ್ ಹಾಸ್ಪಿಟ್ಲ್ಗಳು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗಳು ಇನ್ಕ್ಲೂಡ್ ಆಗಿದೆ.
Okay, thank you.